Hi viewers, very good morning to all, and I'd like to explain you a new chapter today. ಯಾಕಂದ್ರೆ ಎಸ್ಪೆಷಲಿ ಏನ್ ನಮ್ದು Voogle West of ಒಂದು ಗ್ಲೋಬಲ್ ಲ್ಯಾಂಗ್ವೇಜ್ ಎಜುಕೇಶನ್, ಒಂದು ಜಾಗತಿಕ ಭಾಷೆಯ ನಿಪುಣ ಅಂತ ಏನ್ ಕರಿತೀವಿ, ಅದ್ರ ಮೂಲಕ ಸೂತ್ರಗಳು ಹೆಂಗ್ ಬರ್ತವೆ ಅಂತ ನೋಡ್ರಿ. ಸೊ the thing is, ಸೂತ್ರಗಳು syntax: I is do plus one plus 3, I is have plus one plus I, I is have plus one plus 3, I is been plus one plus I is was plus one plus I, I is was plus one plus I, I is had been plus one plus ತಾನೇ ಇದ್ದೀನಿ, I is had been plus one plus ತಾನೇ ಇದ್ದೀನಿ. See, you can see this. ಇದ್ರ ಮೂಲಕ ಹೆಂಗೆ ಯಾವ ರೀತಿ ಇಂಗ್ಲೀಷ್ನ ಕಲಿಬೋದು ನಾವು ಹೇಳ್ತಾನೆ ಇದ್ವಿ. 20 ವರ್ಷದಿಂದ ಸರ್ವಿಸ್ನ ಮಾಡ್ಕೊಟ್ಟಿದ್ದೀವಿ, ಸುಮಾರು ಲಕ್ಷಾಂತರ ಜನ ಕಲ್ತಿದ್ದಾರೆ. ಮತ್ತೆ ಸುಮಾರು 10,000 ಮೀಟಿಂಗ್ಸ್ನ ಏನ್ ಮಾಡ್ಕೊಟ್ಟಿದ್ದೀವಿ ಅಂತ ಹೇಳಿದೀವಿ. ಅದ್ರ ಜೊತೆಗೆ 1,000 ಹಳ್ಳಿಗಳಲ್ಲಿ ಟೀಚರ್ಸ್ನ ಅಲ್ಲೇ ಅಪಾಯಿಂಟ್ ಮಾಡಿ 2 ತಿಂಗಳು, 3 ತಿಂಗಳು ಈ ತರ ಅಲ್ಲೇ ಟೀಚಿಂಗ್ನ ಕೊಟ್ಟು ಒಳ್ಳೆ ಸರ್ವಿಸ್ನ ಮಾಡ್ಕೊಟ್ಟು ಬಂದಿದ್ದೀವಿ ಆಲ್ ಓವರ್ ಕರ್ನಾಟಕ. ನಾವು ಈಗ ನೋಡೋಣ ಯಾವ ರೀತಿ ಅಂದ್ರೆ, ಈಗ ನೋಡಿ, I is do plus one plus 3, I is have plus plus I ಇದಿಲ್ಲಿ. So I is do plus one plus 3 ಅನ್ನೋದನ್ನೇ ತಗೊಳ್ಳೋಣ. ಇದು ಸಿಂಪಲ್ ಪ್ರೆಸೆಂಟ್ ಟೆನ್ಸ್ ಬರುತ್ತೆ ಅನ್ನೋದನ್ನ ಸುಮಾರು ಜನ ಕಂಡುಹಿಡಿಬಹುದು. ಆದ್ರೆ ಇದನ್ನ ಸೂತ್ರಗಳು ಏನ್ ಕಂಡುಹಿಡಿಬಹುದು? ಕನ್ನಡ, ಇಂಗ್ಲಿಷ್, ಮ್ಯಾಥ್ಸ್, ಸೈನ್ಸ್ ನಾಲ್ಕು ಜಾಯಿನ್ ಮಾಡಿ. ಫಾರ್ ಎಕ್ಸಾಂಪಲ್, ಈ ಸೂತ್ರ, ಒಂದು ಸೂತ್ರ ತಿಳ್ಕೊಂಡ್ರೆ ಸಾಕು, 10,000 ಸೆಂಟೆನ್ಸ್ಗಳನ್ನ ನೀವು ಕ್ರಿಯೇಟ್ ಮಾಡ್ಬೋದು, ಅರ್ಥ ಮಾಡ್ಕೊಂಡ್ರೆ ಸಾಕು. ಇಲ್ಲಿ ಮೇನ್ ಇಂಪಾರ್ಟೆಂಟ್ ಇರುವಂತದ್ದು, ಎಲ್ಲರೂ ಕೂಡ ಏನ್ ಮಾಡ್ತಾರೆ, ವೊಕ್ಯಾಬುಲರಿ ತಿಳ್ಕೊಂಡ್ರೆ ಇಂಗ್ಲಿಷ್ ಡೆವಲಪ್ ಆಗುತ್ತೆ, ಇಂಗ್ಲಿಷ್ ಕಲ್ತಿರೋ ಇಂಗ್ಲಿಷ್ ಡೆವಲಪ್ ಆಗುತ್ತೆ ಅಷ್ಟೇ. ಒಂದು ಬೇಸ್ ಲೆವೆಲ್ ಅಲ್ಲಿ ಇಂಗ್ಲಿಷ್ನ ಕಲಿಯೋದು ಕಷ್ಟ. ಬಟ್ ಇಲ್ಲಿ ನೋಡಿ, I is two plus one plus 3, do ಅನ್ನೋದು ಬ್ರಾಕೆಟ್ ಅಲ್ಲಿ ಇರೋದ್ರಿಂದ ಅದು ತಗೊಳ್ಳೋದಕ್ಕೆ ಅವಶ್ಯಕತೆ ಇಲ್ಲ. ಯಾಕೆ ತಗೋಬೇಕು ಅನ್ನೋದು ನೆಕ್ಸ್ಟ್ ಒಂದು ಸೆಷನ್ ಅಲ್ಲಿ ತಗೊಂಡಾಗ, ನೆಕ್ಸ್ಟ್ ಚಾಪ್ಟರ್ ಮಾಡಿದ್ರೆ ಡೆಫಿನೆಟ್ಲಿ ಅಲ್ಲಿ ಟೇಕ್ it. ಇಲ್ಲಿ I is two plus one plus 3, ಇಲ್ಲಿ ಡೂ ನ ಬಿಟ್ಬಿಡಿ. ಈಗ ಬ್ರಾಕೆಟ್ ಅಲ್ಲಿ ಇರೋದ್ರಿಂದ ಡೂ ಅನ್ನೋದು ಇದೆ, ಅದನ್ನ ನಿಮ್ಗೆ ಗೊತ್ತಿರಲಿ, ಬಟ್ ಈಗ ರಬ್ ಮಾಡಿ. ಸೊ ಎರೇಸ್ ಮಾಡ್ಬಿಡ್ತೀನಿ. So I is V1 plus 3. ಇಲ್ಲಿ ಏನ್ ಅರ್ಥ ಮಾಡ್ಕೋಬೇಕು ನಾವು? ತೀನಿ ಅಂತ ಎಲ್ಲಿ ಕನ್ನಡದಲ್ಲಿ ಮಾತಾಡ್ತೀವೋ, ಕನ್ನಡದಲ್ಲಿ ಎಲ್ಲೆಲ್ಲೆಲ್ಲ ನಾವು ತೀನಿ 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 ಅಂತ ಎಲ್ಲೆಲ್ಲಿ ಬರುತ್ತೋ ಕನ್ನಡ ಮಾತಾಡ್ಬೇಕಾದ್ರೆ ಎಂಡಿಂಗ್ ಅಲ್ಲಿ, ಅದೆಲ್ಲನೂ ಕೂಡ, so we use only V1. V1 ಅಂತ ಇಲ್ಲಿದೆ ನೋಡ್ರಿ, V1 ಬಳಸಬೇಕು. For example, come, V1, comes, coming, came, come, ಅದು ಫಾರ್ಮೇಶನ್ ಬರುತ್ತೆ. Go, V1, goes, going, went, gone, ಅದು ಫಾರ್ಮೇಶನ್ ಬರುತ್ತೆ. ಫಸ್ಟ್ ಆಫ್ ಆಲ್ ಗೋ ಅನ್ನೋದನ್ನ ತಿಳ್ಕೊಬೇಕು ನಾವು. ಅದೇ ರೀತಿನೇ ಸ್ವೀಪ್, ಕಸ ಗುಡಿಸು ಅಂತಾರೆ. ಸ್ವೀಪ್ಗೆ ನಾವು ಸ್ವೀಪ್, ಸ್ವೀಪಿಂಗ್, ಸ್ವೇಪ್, ಸ್ವೆಪ್ಟ್ ಅಂತ ಬಂದೇ ಬರುತ್ತೆ. ಈ ರೀತಿ ಏನೇ ಮಾತಾಡಲಿ, ಸ್ಟಾರ್ಟಿಂಗ್ ಅಲ್ಲಿ ಏನ್ ಬರುತ್ತೋ, ಸಾಮಾನ್ಯವಾಗಿ ವರ್ಬ್ಸ್ ಅನ್ನೋದನ್ನ ಲಿಸ್ಟ್ ಮಾಡ್ಕೋಬೇಕು. ನಾವು ದಿನನಿತ್ಯ ಏನೇನೆಲ್ಲ ಮಾಡ್ತೀವಿ ವರ್ಬ್ಸ್? ಬೆಳಗ್ಗೆ ಎದ್ದೇಳ್ತೀವಿ, ಊಟ ತಿಂತೀವಿ, ತಿನ್ನು. ಸೊ ತದನಂತರ ಕಸ ಗುಡಿಸು. ಸೊ ತದನಂತರ ತಲೆ ಬಾಚ್ಕೋ. ಸೊ ತದನಂತರ ಏನೇನು ಮಾಡ್ತೀವಿ? ಹೋಮ್ವರ್ಕ್ ಬರಿತೀವಿ, ಬರಿ, ಅದು ಕೂಡ ವರ್ಕೆ. ಈ ರೀತಿ ಏನೆಲ್ಲ ವರ್ಕ್ಸ್ ಇದೆಯೋ ಅದೆಲ್ಲ ಲಿಸ್ಟ್ ಇಟ್ಕೊಂಡ್ರೆ ಸಾಕು. ಎಷ್ಟು ಸಾವಿರ ವರ್ಕ್ಸ್ ಅನ್ನ ಇಲ್ಲಿ ಅಷ್ಟು ಸಾವಿರಕ್ಕೂ ಮಾಡ್ಬೋದು. For example, I done this.
ಎಷ್ಟು ಈಸಿ ಇರುತ್ತೆ ಅಂತ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಎಕ್ಸಾಕ್ಟ್ಲಿ ನೀವು ಕರೆಕ್ಟಾಗಿ ಒಂದು 50-60 ಕ್ಲಾಸಸ್ನ ನೀವು ಈ ಥರ ಆನ್ಲೈನ್ ಮೂಲಕನೇ ತಿಳ್ಕೊಂಡ್ರೆ ಸಾಕು. ಆಫ್ಲೈನ್ ಬರೋಕ್ಕಾಗಿಲ್ಲ ಅಂದ್ರು you can learn a better English. ಯಾಕಂದ್ರೆ ಇಲ್ಲೇ ನೋಡಿ, ತೀನಿ ಏನು, ನಾನು ಊಟ ತಿಂತೀನಿ, ತಿಂತೀನಲ್ವಾ, ನಾನು ಡೈಲಿ ಊಟ ತಿಂತೀನಿ, ತಿಂತೀನಿ, ನಾನು ಊಟನ ತಿಂತೀನಿ. ಐ ನೋಡಿ, ಐ ಇದೆ ಇಲ್ಲಿ. ಸೊ ಅದಾದ್ಮೇಲೆ ಡೂ ನ ಬ್ರಾಕೆಟ್ ಅಲ್ಲಿ ಇದೆ, ಬಿಡಿ ಅಂತ ಹೇಳ್ತೀನಿ. I is to V1 ಬರ್ಬೇಕು. ಐ ಆದ್ಮೇಲೆ V1 eat ಬಂದಿದ್ಯಾ? ನೆಕ್ಸ್ಟ್ ಫುಡ್, ಏನ್ ತಿಂತೀವಿ? I eat. ಏನ್ ಫುಡ್? ಅದು ಗೊತ್ತೇ ಗೊತ್ತು. ಫುಡ್ ಅನ್ನೋದು ಯಾರು ಕಲಿಯೋಂತ ಅವಶ್ಯಕತೆ ಇಲ್ವಲ್ಲ. ಸೊ that is what. ಈಗ ನೋಡಿ, ಅದೇ ರೀತಿನೇ ನಾನು ಮಾತಾಡ್ತೀನಿ, ನಾನು ಮಾತಾಡ್ತೀನಿ. ಮಾತಾಡಿಲ್ಲ ಅಂದ್ರೆ ನಿಮ್ಗೆ ಹೆಂಗ್ ಅರ್ಥ ಆಗುತ್ತೆ? ನಾನು ಮಾತಾಡ್ಲೇಬೇಕು, ಮಾತಾಡ್ತೀನಿ, ಮಾತಾಡ್ತೀನಿ. ಐ ಬಂದೇ ಬಂತ. ನೆಕ್ಸ್ಟ್ ಅದಾದ್ಮೇಲೆ ಮಾತಾಡೋದು ಏನಂತಾರೆ? ನೀವು ಸ್ಪೀಕ್ ಅಂತ ತಿಳ್ಕೊಂಡ್ರೆ ಸಾಕು. I speak with ಯುನ, with them, ಯಾರ ಜೊತೆಲಾದ್ರೂ ಆಗ್ಬೋದು, ಹೆಂಗಾರ ಆಗ್ಬೋದು. I speak ಫ್ಲೂಯೆಂಟ್ಲಿನ, I speak ಗ್ರಾಮ್ಯಾಟಿಕಲಿನ, ಏನಾದ್ರೂ ಸೇರಿಸ್ಕೊಳ್ಳಿ. ಫಸ್ಟ್ ಆಫ್ ಆಲ್ I ಆದ್ಮೇಲೆ ಸ್ಪೀಕ್ ಬಂತ, ಮಾತಾಡ್ತೀನಿ. ನೆಕ್ಸ್ಟ್ ನಾನು 6 ಗಂಟೆಗೆ ಎದ್ದೇಳ್ತೀನಿ, ಎದ್ದೇಳು. ಸೊ I ಆದ್ಮೇಲೆ ಗೆಟ್ ಅಪ್, ಗೆಟ್ ಅಪ್ ಅನ್ನೋದು verb. I get up at 6, finish. ನಾನು ಎದ್ದೇಳ್ತೀನಿ. ನಾನು ಇಂಗ್ಲೀಷ್ ಕಲಿತೀನಿ, ಕಲಿತೀನಿ. ನೀವು ಅನ್ಕೋಬಹುದು ನಾನು ಇಂಗ್ಲೀಷ್ ಕಲಿತೀನಿ. ಹೇಗಂತೀರಿ? ಐ ಆದ್ಮೇಲೆ ಲರ್ನ್ ಅಂತ ಹಾಕ್ಬಿಡಿ ಅಷ್ಟೇ. I learn ಏನ್? ಇಂಗ್ಲೀಷ್ ಅಷ್ಟೇ. I learn English. So next ನಾನು ಎಕ್ಸಾಮ್ ಬರೀತೀನಿ, ಚೆನ್ನಾಗಿ ಓದೋದೇ ಅದಕ್ಕೋಸ್ಕರ ಎಕ್ಸಾಮ್ ಬರೀತೀನಿ. I is to V1 plus ತೀನಿ. So I write exam. I I I ಅಂತ ಎಲ್ಲಿ ಬಂದಿದೆ ನೋಡ್ರಿ. ಐ ಅದಾದ್ಮೇಲೆ ವರ್ಬ್ ಬಂದಿದೆ. Eat, speak, go, get up, learn, write, see, go, build. ನಾನು ಮನೆ ಕಟ್ತೀನಿ. ಸೊ I ಆದ್ಮೇಲೆ ಬಿಲ್ಡೇ ಬರ್ಬೇಕು, ಕಟ್ತೀನಿ. ಅದಾದ್ಮೇಲೆ ಏನು? ಹೌಸ್ನ. ನಾನು ಅದಾದ್ಮೇಲೆ ಏನು ಬೇಕಾದ್ರೂ ಸೇರಿಸ್ಬೋದು. ನೀವು ಯಾವ ರೀತಿ ವರ್ಕ್ ಸೇರ್ಕೊಳ್ತೀರಿ ತಗೊಳ್ಳಿ, ನೋ ಪ್ರಾಬ್ಲಮ್. ಸೊ ನಾನು ಒಂದು ಮನೆ ಕಟ್ತೀನಿ, I build house ಬಂದ್ಬಿಡ್ತಲ್ಲ. ಸೊ ನಾನು ಸ್ನಾನ ಮಾಡ್ತೀನಿ, I is to V1 plus ತೀನಿ. I Baat, ಅಷ್ಟೇ ಲಕ್ಕ. ತೀನಿ ಅಂತ ಎಲ್ಲಿ ಬರುತ್ತೋ ಐ ಆದ್ಮೇಲೆ ನೀವು V1 ಹಾಕ್ಬಿಡಿ, ಫಿನಿಶ್. ಇನ್ನೇನು ಹೇಳಕ್ ಹೋಗ್ಬಿಡ್ರಿ. That is what grammatical spoken English. ಇಲ್ಲಿ ನೋಡಿದೀರಾ, I equal to plus 1 plus 3, I equal plus 1 plus 5, I equal plus 3, I equal plus 3, I equal was plus 1, I equal have plus 1 plus 5, I equal have plus 5. See, ಈ ರೀತಿ ಎಲ್ಲಾ ರೀತಿಯಲ್ಲೂ ಕೂಡ ಸೂತ್ರಗಳಿರ್ತವೆ. ಈ ತರ ಸುಮಾರು ಒಂದು 60-70 ತಗೊಂಡ್ರೆ ಸಾಕು. ಈಗ ಒಂದು ಸೂತ್ರನ ನಾವು ಬಳಸಿದೀವಿ. ಈ ಒಂದು ಸೂತ್ರನ ನೀವು ತಗೊಂಡಿದ್ದೀರಿ, ನೀವು ಅರ್ಥ ಮಾಡ್ಕೊಂಡಿದ್ದೀರಿ. ಈಗ ಐ ಪಕ್ಕದಲ್ಲಿ ನೀವೊಂದು ವರ್ಬ್ನ ಸೇರಿಸಿ ನೋಡಿ. ಏನ್ ಮಾಡ್ತೀರಿ? ನೀರ್ನ ಡೈಲಿ ಏನ್ ಮಾಡ್ತೀರಿ? I drink water. ನಾನು ನೀರನ್ನ ಕುಡಿತೀನಿ, ಫಿನಿಶ್. ನೆಕ್ಸ್ಟ್ ಏನ್ ಮಾಡ್ತೀರಿ? ಫೋನ್ ನೋಡ್ತೀರಿ ಇಲ್ವಾ? I see phone, I watch phone, ಅಷ್ಟೇ. ಐ ಆದ್ಮೇಲೆ ಒಂದು ವರ್ಬ್ ಹಾಕೊಳ್ಳಿ. ಇದು ಗ್ರಾಮ್ಯಾಟಿಕಲ್ ಸ್ಪೋಕನ್ ಇಂಗ್ಲಿಷ್. ಫ್ಲೂಯೆಂಟ್ ಇಂಗ್ಲಿಷ್ ಅಲ್ಲಿ ಏನ್ ಮಾತಾಡಿದ್ರು ನಡೆಯುತ್ತೆ. ಗ್ರಾಮ್ಯಾಟಿಕಲ್ ಸ್ಪೋಕನ್ ಇಂಗ್ಲಿಷ್ ಅಲ್ಲಿ ಫಾರ್ಮುಲಾಸ್ ಇರುತ್ತೆ. That is the structure, it will be there. That is what I am going to tell you. So ಅದೇ ರೀತಿನೇ ನಾನು ದುಡ್ಡು ಸಂಪಾದನೆ ಮಾಡ್ತೀನಿ, I earn money. I ಆದ್ಮೇಲೆ ಅರ್ನೇ ಬರ್ಬೇಕು. ದುಡ್ಡು ಸಂಪಾದನೆ, ಸಂಪಾದಿಸು ಅನ್ನೋದನ್ನ ಗೂಗಲ್ ಅಲ್ಲಿ ಹೊಡೀರಿ, ಸಂಪಾದಿಸಿದ್ರೆ ಅರ್ನ ಬಂದ್ಬಿಡುತ್ತೆ. ಆದ್ರೆ ಸೆಂಟೆನ್ಸ್ ಫಾರ್ಮೇಶನ್ ಅದಕ್ಕೇನೆ ನಮ್ದು Google, VOOGLE, versed. Versed ಅಂದ್ರೆ ನಿಪುಣ, ಪಂಡಿತ ಅಂತ. Waste of one global language education. ಒಂದು ಗ್ಲೋಬಲ್ ಲ್ಯಾಂಗ್ವೇಜ್ ಅಲ್ಲ, ಒನ್ ಗ್ಲೋಬಲ್ ಲ್ಯಾಂಗ್ವೇಜ್ ಎಜುಕೇಶನ್ ಅಂದ್ರೆ ಒಂದು ಭಾಷೆನಲ್ಲಿ ಎಷ್ಟು ಮೆಥಡ್ಸ್ ಇದ್ದಾವೋ. ಇದುವರೆಗೂ ಯಾರನ್ನ ಆಗ್ಲಿ ಓಪನ್ ಚಾಲೆಂಜ್ ಆಗಿ ಹೇಳ್ತೀರಿ, ನಮ್ಮಲ್ಲಿ ಇಂಗ್ಲಿಷ್ನ ಕಲಿಸ್ತೀವಿ, ಆದ್ರೆ ನಮ್ಮಲ್ಲಿರುವಂಥ ಮೆಥಡ್ಸ್ ವಿಧಾನಕ್ಕಿದೆಯಲ್ಲ ಕಲಿಸುವಂಥ ಮೆಥಡ್, ಇದು ಯಾರಿಗೆ ನೀವು ಕಂಪೇರ್ ಮಾಡಿದ್ರು 1000 ಟೈಮ್ಸ್ ಎಕ್ಸ್ಟ್ರಾ ಮೆಥಡ್ಸ್ ಇರ್ತವೆ ನಮ್ಮಲ್ಲಿ. This is what the method. Next ಇನ್ನೊಂದು ಸೆಷನ್ ಅಲ್ಲಿ ಬಂದಾಗ I is equal to am plus plus ತಾಯಿದ್ದೀನಿ, ಇದೇನಪ್ಪ ಇದು? ಅದನ್ನ ನೆಕ್ಸ್ಟ್ ಲೆವೆಲ್ ಅಲ್ಲಿ ನೋಡೋಣ. I is equal to have plus plus ದೀನಿ. ದೀನಿ ಅಂತ ಎಲ್ಲಿ ಬರುತ್ತೆ, ಎಲ್ಲೆಲ್ಲಿ ಬರ್ಬೋದು, ಏನೇನ್ ಮಾಡ್ಬೋದು? ಸೊ ನಾನು ಆಫೀಸ್ ಓಪನ್ ಮಾಡಿದ್ದೀನಿ, ಮಾಡ್ತೀನಿ ಅಂದ್ರೆ I open the office, ಮಾಡಿದ್ದೀನಿ, ಅದಕ್ಕೋಸ್ಕರನೇ ಏನೋ ಇದೆ ಫಾರ್ಮುಲಾ. ಇದನ್ನ ಎಕ್ಸ್ಪ್ಲೈನ್ ಮಾಡ್ತೀನಿ ನೆಕ್ಸ್ಟ್ ಯಾವಾಗಾದ್ರೂ. ಐ ದೀನಿ ಅಂತ ಎಲ್ಲಿ ಬಂದ್ರು ಈ ಫಾರ್ಮುಲಾ ನೋಡ್ಕೊಳ್ಳಿ ಅಂತ ಹೇಳ್ತೀನಿ. ಸದ್ಯಕ್ಕೆ ಇದೊಂದು ಮಾತ್ರ. ಇದು ಬ್ರಾಕೆಟ್ ಅಲ್ಲಿ ಡೂ ಯಾಕೆ ಬರುತ್ತೆ, ಏನಾದ್ರದ್ದು ನೆಕ್ಸ್ಟ್ ಲೆವೆಲ್ ಅಲ್ಲಿ ನೆಕ್ಸ್ಟ್ ಒಂದು ವಿಡಿಯೋ ಬರುತ್ತಲ್ವಾ, ಅದನ್ನ ಅಬ್ಸರ್ವ್ ಮಾಡಿ. ಡೆಫಿನೆಟ್ಲಿ ಈ V1 ಆಯ್ತು, ನೆಕ್ಸ್ಟ್ do ಯಾಕೆ ಅದು ಹೆಂಗಾಯ್ತು, ಮತ್ತೆ ಡೂ ಯಾವಾಗ ಕಾಣಿಸ್ಕೊಳ್ಳುತ್ತೆ, ಯಾಕೆ ಕಾಣಿಸ್ಕೊಳ್ಳುತ್ತೆ ಅನ್ನೋದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. Keep watching. Thank you so much. And one more thing, ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಹೇಳಿದ್ರೆ ಎಲ್ಲ ಪ್ರತಿಯೊಬ್ಬರು ಕೂಡ ಅರ್ಧಂಬರ್ಧ ಇಂಗ್ಲೀಷ್ ಕಲ್ತಿರೋರು, ಕನ್ನಡ ಮೀಡಿಯಂ ಸ್ಟೂಡೆಂಟ್ಸು, ಅಥವಾ ಈಗೀಗ ಇಂಗ್ಲೀಷ್ ಕಲಿಬೇಕು ಅಂತ ಬಯಸ್ತಾ ಇರುವಂಥ ನಮ್ಮ ಕನ್ನಡ ನಾಡಿನ ಪ್ರತಿಯೊಬ್ಬರು ಈ ವಿಡಿಯೋನ ನೋಡಿ. ಅಂಡ್ ಒನ್ ಮೋರ್ ಥಿಂಗ್, ಈ ಮೆಥಡ್ ಬಿಟ್ರೆ, ಪ್ರಪಂಚದಲ್ಲಿ ಯಾವುದೇ ಮೆಥಡ್ ನೀವು ಇಂಗ್ಲೀಷ್ನ ಕಲಿಬಹುದು ಬಿಟ್ರೆ ಗ್ರಾಮ್ಯಾಟಿಕಲ್ ಸ್ಪೋಕನ್ ಇಂಗ್ಲೀಷ್ನ ಕಲಿಯೋದು ತುಂಬಾನೇ ಕಷ್ಟ. So that only this is the method I am going to give you. So the thing is, ಇದೇ ಮೆಥಡ್ ಅಲ್ಲೇ ಈ ತರ ಸೂತ್ರಗಳ ಮೂಲಕನೇ ಸೊ ಒಬ್ಬ ಹುಡುಗ ಟಿವಿ ಚಾನಲ್ಸ್ ಅಲ್ಲೆಲ್ಲ ಕಾಣಿಸ್ಕೊಳ್ತಾನಲ್ಲ ರಮೇಶ್ ಡ್ಯಾಫೋಡಿಲ್ಸ್ ಅಂತ, ಅವನು ಕೂಡ ಇದೇ ಮೆಥಡ್ಸ್ ಅಲ್ಲೇ ನಾನೇ ಟೀಚ್ ಮಾಡಿರುವಂಥದ್ದು. ಯಾಕಂದ್ರೆ ಈ ತರ 1 ಲಕ್ಷ ಜನಕ್ಕೆ ಟೀಚ್ ಮಾಡಿದ್ದೀವಿ. ಬೇಸಿಂದ ಕೂಡ ಪ್ರತಿಯೊಬ್ಬರಿಗೂ ಬೇಸಿಂದಾನೇ ಟೀಚ್ ಮಾಡ್ತೀವಿ. ಒಂದು ಜ್ಞಾಪಕ ಇಟ್ಕೊಳ್ಳಿ, ನೀವು ಇಂಗ್ಲೀಷ್ ಅನ್ನೋದು ಒಂದು ದೊಡ್ಡ ಮಟ್ಟಕ್ಕೆ, ಜಾಗತಿಕ ಮಟ್ಟಕ್ಕೆ ನೀವು ಬೆಳಿಬೇಕು ಅಂದ್ರೆ ಬೇಸ್ ಚೆನ್ನಾಗಿರ್ಬೇಕು. ಏನ್ ಚೆನ್ನಾಗಿರ್ಬೇಕು? ಬೇಸ್ ಚೆನ್ನಾಗಿರ್ಬೇಕು. ಸೊ ಪಾಯ, ಗೋಡೆ, ಮೋಲ್ಡ್ ಚೆನ್ನಾಗಿತ್ತಂದ್ರೆ ನೀವು ಪ್ಲಾಸ್ಟಿಂಗ್, ಪೇಂಟಿಂಗ್ ಏನಾದ್ರು ಮಾಡ್ಬೋದು, ಏನಾದ್ರೂ ವೊಕ್ಯಾಬುಲರಿ ಸೇರಿಸ್ಕೋಬೋದು. ಆದ್ರೆ ಯಾವಾಗ ಒಂದು ಗ್ರಾಮ್ಯಾಟಿಕಲಿ ನಾವು ಮಿಸ್ಟೇಕ್ ಆಯ್ತು ಅಂದ್ರೆ ಡೆಫಿನೆಟ್ಲಿ ಅದು ಹೋಗ್ತಾ ಹೋಗ್ತಾ ಕನ್ಫ್ಯೂಷನ್ ಅದು ತನಗೆ ತಾನಾಗೆ ಅದು ಕ್ಯಾರಿ ಮಾಡ್ತಾ ಬರ್ತಾರೆ. So that only everybody want to learn English. ಇವತ್ತಿನಿಂದ ಈಚೆಗಡೆ ದಿನಕ್ಕೆ ಒಂದು ವಿಡಿಯೋ, ಒಂದು ಚಾಪ್ಟರ್ ಬಗ್ಗೆ ನಾನು ಒಂದು ಎಕ್ಸ್ಪ್ಲನೇಷನ್ ಮಾಡ್ತೀನಿ. Definitely you can utilise this opportunity. And one more thing, ಇದನ್ನ ಕಲಿತಾ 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 ಯಾವಾಗ ಕಲಿತಾ ಕಲಿತಾ ನಿಮಗೆ ಫ್ಲೂಯೆನ್ಸಿ ತನಗೆ ತಾನಾಗೆ ಬಂದ್ಬಿಡುತ್ತೆ. ಕರೆಕ್ಟಾಗಿ ಕಲಿಯುವಂಥದ್ದು ಗ್ರಾಮ್ಯಾಟಿಕಲ್ ಇಂಗ್ಲೀಷು, ಕಲ್ತಿದ್ದನ್ನ ಫಾಸ್ಟ್ ಮಾಡೋದು ಫ್ಲೂಯೆಂಟ್ ಇಂಗ್ಲೀಷ್. ಇಷ್ಟನ್ನ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. Thank you so much for watching. ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಇನ್ನೊಂದು ಸ್ವಲ್ಪ ಜನಕ್ಕೆ ಶೇರ್ ಮಾಡಿ. ಅಂಡ್ ಇಂಥ ವಿಡಿಯೋಸ್ ನಿಮ್ಗೆ ಅತಿ ಹೆಚ್ಚಾಗಿ ನಿಮ್ಗೆ ನೋಟಿಫಿಕೇಶನ್ ಬರಬೇಕಾದ್ರೆ ಸಬ್ಸ್ಕ್ರೈಬ್ ಮಾಡಿ. Thank you so much. Thank you once again to watch this and to the.
ಇದನ್ನ ನೀವು ಒಂದು ನೋಟ್ಬುಕ್ ಅಲ್ಲಿ ಬರ್ಕೊಳ್ಳಿ. ಇಂಥದನ್ನೇ ನೀವು ರಿಹಾರ್ಸಲ್ನ ಮಾಡಿ. This is what my idea give to you. So ನೀವು ಇಂಥದನ್ನೇ ಈ ಥರದ್ದು ಏನು ಮಾಡ್ಬೋದು? ಫಾರ್ ಎಕ್ಸಾಂಪಲ್ I you, ನಾನು ಓಡ್ತೀನಿ, ಓಡು, ನಾನು ಆದ್ಮೇಲೆ ಓಡು ಅನ್ನೋದು ಬಂದುಬಿಡುತ್ತೆ. I run, ನಾನು ಓಡ್ತೀನಿ, I run. So next ಅದಾದ್ಮೇಲೆ ಇನ್ನೇನು ಬರ್ಬೋದು? ನಾನು ತಲೆ ಬಳಸ್ಕೊಳ್ತೀನಿ. ಐ ಆದ್ಮೇಲೆ ಕೂಮ್, ಏನು ನಾನು ಕಾಣ್ ಹೆಡ್. ಈ ರೀತಿ ಏನು ಬೇಕಾದ್ರೂ ಸೇರಿಸ್ಕೋಬೋದು. This is Doctor C G Giri alias Venkat Giri. So ನಿಮ್ಮ ಜೊತೆ ನಾನು ಯಾವತ್ತೂ ಕೂಡ ಇರ್ತೀನಿ. So you can learn better English. Thank you so much for watching this video.